ಗೈಸ್ ಫೈನಲಿ ಹೊರಡ್ತಾ ಇದ್ದೀನಿ. ಗೈಸ್ ಇವಾಗಷ್ಟೇ ನಾನು ರೂಮ್ ಹತ್ರ ರೀಚ್ ಆಗಿ ಗಂಟೆಯಿಂದ ಇಲ್ಲಿ ವೆಯ್ಟ್ ಮಾಡಿದ್ದೀನಿ, bus ಸಿಗ್ತಾ ಇಲ್ಲ ಇನ್ನು. ಎಲ್ಲರಿಗೂ ಗುಡ್ ಮಾರ್ನಿಂಗ್, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಾನು ಬ್ಯಾಂಗ್ಳೂರು ಹೋಗ್ತಾ ಇದ್ದೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ ಬನ್ನಿ. ನಾನು ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ.
ಗೈಸ್, ಚಿಂಟುಗೊಂದು ಬಾಯ್ ಬಾಯ್ ಹೇಳ್ತಾ ಹೊರಡೋಣ. ಚಿಂಟು ಬಾಯ್. ಅವನೇ ಬೇಜಾರಲ್ಲಿದ್ದಾನೆ.
ಗೈಸ್ ಫೈನಲಿ ಹೊರಡ್ತಾ ಇದ್ದೀನಿ. ನೋಡಿ ಇಲ್ಲಿ ಮನೆಗೆ ಬೀಗ ಹಾಕಿದ್ದೀನಿ. ಹೋಗೋಕೆ ಮನಸ್ಸಿಲ್ಲ, ಏನು ಮಾಡೋದು. Let's go, ಹೋಗೋಣ. ಇವಾಗ ಡೈರೆಕ್ಟ್ ವಿರಾಜಪೇಟೆ ಹೋಗಬೇಕು, ಅಲ್ಲಿಂದ bus ಸಿಗುತ್ತೆ.
ಗೈಸ್, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಬನ್ನಿ, ಇವಾಗ ನಾನು ರೆಡ್ ಬಸ್ನಲ್ಲಿ ಹೋಗ್ತೀನಾ ಇಲ್ಲ airavataದಲ್ಲಿ ಹೋಗ್ತೀನಾ ಅಂತ ನೋಡೋಣ.
ಗೈಸ್ ಫೈನಲಿ ಮೈಸೂರು ರೀಚ್ ಆದೆ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಗಾಡಿಯಲ್ಲಿ ಬೆಂಗಳೂರು ಹೋಗುವ ಬನ್ನಿ. ಇವತ್ತು ರೆಡ್ ಬಸ್ಸಲ್ಲೇ ಬಂದಿದ್ದು ನಾನು. ಗೈಸ್ ಫೈನಲಿ ನಾನು ಇದು ಎಂಥ ಮೆಜೆಸ್ಟಿಕ್ ಹತ್ರ ತಲುಪಿದ್ದೀನಿ. ಇಲ್ಲಿಂದ ನೆಕ್ಸ್ಟ್ ಯಾವ bus ಅಂತ ಗೊತ್ತಿಲ್ಲ. 600F ಅಂತ ಯಾವುದೋ ಒಂದಿದೆ, ಅದು ಯಾವಾಗ ಹುಡ್ಕ್ಬಿಟ್ಟು ಹೋಗಬೇಕು. ಬನ್ನಿ ನೋಡೋಣ, ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ.
ಗಂಟೆಯಿಂದ ಇಲ್ಲಿ ವೆಯ್ಟ್ ಮಾಡಿದ್ದೀನಿ, bus ಸಿಗ್ತಾ ಇಲ್ಲ ಇನ್ನು. ನೋಡಬೇಕು ಏನು ಅಂತ.
ಗೈಸ್ ಇವಾಗಷ್ಟೇ ನಾನು ರೂಮ್ ಹತ್ರ ರೀಚ್ ಆಗಿದ್ದೀನಿ. ಇವಾಗ ಬನ್ನಿ, ಹೊಸ ರೋಡು ಇದೆಲ್ಲ ಅಲ್ಲಿ ಇಳ್ಕೊಂಡಿದ್ದೀನಿ ಆಯಿತಾ. ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ ಬನ್ನಿ. ಫಸ್ಟ್ ಟೈಮ್ ಈ ಥರ ವ್ಲಾಗ್ ಮಾಡ್ತಾ ಇದ್ದೀನಿ ನನ್ನ ಧೈರ್ಯದಲ್ಲಿ. ಬನ್ನಿ ರೂಮ್ ಹತ್ರ ಹೋಗಿ ಇವಾಗ ಏನಾಗುತ್ತೆ ನೋಡೋಣ. ಇಲ್ಲಿಂದ ಟೈಮ್ ಲ್ಯಾಪ್ಸ್ ಹಾಕೋಣ ಅಂದಿದ್ದೀನಿ ರೂಮ್ವರೆಗೆ. ಬನ್ನಿ ಟೈಮ್ ಲ್ಯಾಪ್ಸಲ್ಲಿ ನೋಡಿ. ಸೊ ವ್ಲಾಗ್ ತುಂಬ ಚಿಕ್ಕದು ಅಂತ ನನಗೂ ಗೊತ್ತು. ಸೊ ನೋಡೋಣ ಏನಾಗುತ್ತೆ ಅಂತ. 1 ನಿಮಿಷ ವ್ಲಾಗ್ ಆದರೆ ಸಾಕು. ಎಷ್ಟು ಏನೆಲ್ಲ ಒಂದು 8 ನಿಮಿಷದ ಆಗ್ಬೋದು ಅಂದ್ಕೊಂಡೆ, ನೋಡಿದೆ 1 ನಿಮಿಷ. ಬನ್ನಿ ಟೈಮ್ ಲ್ಯಾಪ್ಸ್ ನೋಡಿ ಈಗ. ಮತ್ತೆ ಈ ಟ್ರಾಫಿಕ್ ಸೌಂಡ್ ಗುರು ಏನೋ ಅನಿಸ್ತಾ ಇದೆ. ಬನ್ನಿ ಇವಾಗ ಇಲ್ಲಿಂದ ಟೈಮ್ ಲ್ಯಾಪ್ಸ್ ನೋಡಿ ಇದು ರೂಮ್ವರೆಗೆ.
I'm walking alone, the streets are empty. The only thing I
ಗುರು ಇಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಜಸ್ಟ್ ಸೌಂಡ್ ಕೇಳ್ಕೊಳ್ಳಿ, ವಾಯ್ಸ್ ಕೇಳುತ್ತಾ ಗೊತ್ತಿಲ್ಲ. ಸ್ವಾತಂತ್ರ್ಯ ದಿನಾಚರಣೆ ಅದ ಅಂತ ಎಂತ ಅಂತ ಗೊತ್ತಿಲ್ಲ, ಏನೋ ದೇವ್ರದ್ದು ಹಬ್ಬ ಅನ್ಕೋತೀನಿ.
ಗೈಸ್, ನಾನು ಫ್ರೆಂಡ್ಸಿಗೆ ಹೇಳ್ದೇನೆ ಇವತ್ತು ಬಂದಿರೋದು. ನೋಡೋಣ, ಪ್ರಾಬಬ್ಲಿ ಸಚಿನ್ದು ರಿಯಾಕ್ಷನ್ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಬೇರೆಯವರ ಅಷ್ಟು ಇಲ್ಲ. ಬಟ್ ಸಚಿನ್ ನಮ್ಮದು ಮೇನ್ ಫ್ರೆಂಡ್ ಆಗಿರೋದ್ರಿಂದ ಅವನ ರಿಯಾಕ್ಷನ್ ನೋಡುವ. ಆದರೆ ನಿಮಗೆ ತೋರಿಸ್ತೀನಿ. ರೂಮ್ ಅಂತ ತಲುಪಿದ್ದೀನಿ ನೋಡಿ, ಇಲ್ಲೇ ಈ ಮಣಪ್ಪುರಂ ಅಂತ ಇದೆಯಲ್ಲ, ಇದ್ರ ಮೇಲೇ ನಮ್ಮ ರೂಮ್. ಸೊ ಫೈನಲಿ ರೂಮ್ಗೆ ರೀಚ್ ಆದೆ. ಊಟ ಎಲ್ಲ ಮಾಡಿ ಬಟ್ಟೆ ಚೇಂಜ್ ಮಾಡಿ ಆಯಿತು. ಸೊ 10 ಗಂಟೆ ಆಯಿತು ರೂಮ್ಗೆ ರೀಚ್ ಆಗುವಾಗ. ಸೊ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.